ಹೆಲೋ, ಹಾಯ್, ನಮಸ್ಕಾರ. Welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ತುಂಬ ತುಂಬ ದಿವಸ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ, ಇನ್ನೇನು ಸ್ವಲ್ಪ ದಿವಸದಲ್ಲಿ ನನ್ನ ಪ್ರೆಗ್ನೆನ್ಸಿ ಜರ್ನಿ, ಅಂದರೆ ಪ್ರೆಗ್ನೆನ್ಸಿ ಕೂಡ ಎಂಡ್ ಆಗುತ್ತೆ. ಅದಕ್ಕಿಂತ ಮುಂಚೆ ಈ ಪ್ರೆಗ್ನೆನ್ಸಿ ಜರ್ನಿನ ಸೆಲೆಬ್ರೇಟ್ ಮಾಡೋಣ ಅಂತ ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾವು ಮೂರೇ ಜನ, ನಾನು, ಹಸ್ಬೆಂಡ್, ಮಗ, ಮೂರೇ ಜನ ಸೇರ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ಚಿಕ್ಕದಾಗಿ. ಹಾಗಾಗಿ ಅದರ ಜೊತೆ ವಿಡಿಯೋನೂ ಮಾಡ್ತಾಯಿದ್ದೀನಿ. ಆ ಮೆಮೊರಿನ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೇಕಲ್ಲ, ಹಾಗಾಗಿ ವಿಡಿಯೋನೂ ಮಾಡ್ತಾಯಿದ್ದೀನಿ. ಸೊ ತೋರಿಸ್ತೀವಿ ಏನೇನು ಮಾಡ್ತೀವಿ ಇವತ್ತು ಅಂತ ಹೇಳಿ. ಸೊ ವಿಡಿಯೋನ ಕೊನೆಯ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಎಲ್ಲ ಮಾಡಿ, ಓಕೆನಾ? ಹಾಗೆ ಸಿಂಪಲಾಗಿ ಒಂದು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಐಟಮ್ ಎಲ್ಲ ಆರ್ಡರ್ ಮಾಡಿದ್ದೆ. ಈ ಗೋಡೆಯಲ್ಲಿ ಸ್ವಲ್ಪ ಮಾಡೋಣ ಅಂತ. ಹಾಗೆ ಹೆಲ್ಪಿಗೆ ಇಲ್ಲಿ ಕೂತಿದ್ದಾರೆ ಹೆಲ್ಪರ್. ಅವರ ಇವಾಗ ಹೆಲ್ಪ್ ತಗೊಂಡು ಇದನ್ನೆಲ್ಲ ಇವಾಗ ಗೋಡೆಯಲ್ಲಿ ಅಂಟಿಸೋದು. Let's start. ಓ ಬಲೆ, <laughs> ಪ್ರಣಾಮಗಳು.
ಪ್ರಣಾಮ.
ಶುರು ಮಾಡಿ, ಶುರು ಮಾಡಿ.
ಡ್ಯಾನ್ಸ್. ಅಂಚ ಬರ್ತಾರೆ.
ಇದು ಡ್ಯಾನ್ಸ್ ಮಾಡ್ತಾರೆ. ಬೆಳ್ಳಿ ಡ್ಯಾನ್ಸ್.
ಅದೇ ಮಾಡ್ತಾರೆ.
ಒಂದು ಚೂರು ಇಂಚೆ ಮಾಡ್ತಾರೆ, ಅಂಚೆ ಪಿಂಕ್ ಮಾಡ್ತಾರೆ.
ಹೌದು.
ಒಟ್ಟಿಗೆ ಒಟ್ಟಿಗೆ ಪಡಿ ಸರಿ ಇದೆಯಲ್ಲ? ಚೂರು ಕುದ್ದಿಯಲ್ಲ ನನಗೆ ತುಲೆ ಇತ್ತು ಸರಿ ಇಜ್ಜವು. ಎಸ್ ಮನೆ ಮಾಡೋಣ. ಸೋಕು. ಫೈನಲ್ ಆಗಿ ನಮ್ಮ ಡೆಕೋರೇಷನ್ ಮುಗ್ದಿದೆ. ನನ್ನ ಹಸ್ಬೆಂಡ್ ಅಂತ ಅರ್ಧ ಮಾಡಬೇಕಿದ್ರೆ ಸ್ವಲ್ಪ ಜಾತ್ರೆ ಥರ ಎಲ್ಲ ಆಗಿದೆ ಅಂತ ಅಂತ ಇದ್ರು. <laughs> ಕೆಲವೊಂದರಲ್ಲಿ ಇಡಲಿಲ್ಲ, ಬೇಡ, ತುಂಬ ಓವರಾಗಿ ಕಾಣಿಸುತ್ತೆ ಅಂತ. ಸೊ ಏನೇನು ಇತ್ತು ಅದರಲ್ಲಿ ಅದೆಲ್ಲ ಸೇರಿಸಿ ಎಲ್ಲ ಇಟ್ಟಿದ್ದೀವಿ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ, ಜಾತ್ರೆ ಥರ ಕಾಣಿಸ್ತಾ ಇದೆಯಾ, ಚೆನ್ನಾಗಿದೆಯಾ ಅಂತ. ಹಾಗೆ ನಾವೇ ಅಲ್ವಾ, ಹಾಗಾಗಿ ಈ ರೀತಿ ಜಿಂಗ ಚಕ್ಕ ಎಲ್ಲ ಮಾಡಿದ್ದೀವಿ. ಈ ರೀತಿ ಆಗಿದೆ. ಸೊ ಇನ್ನೂ ನಾವು ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ. ಸೊ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀವಿ, ಓಕೆನಾ?
Hi, welcome back. ನಾನು ಈ ರೀತಿ ರೆಡಿಯಾಗಿದ್ದೀನಿ, ಇವರು ಈ ರೀತಿ ರೆಡಿಯಾಗಿದ್ದಾರೆ, ಇಲ್ಲೊಬ್ಬರು ಇದ್ದಾರೆ. ತೋರಿಸಿ ನನ್ನ. ಹೌದಾ? ನಾನು ಪಿಂಕ್ ಆಗಿ ಪಿಂಕಿ ಪಿಂಕಿ ಆಗಿದ್ದೀನಿ, ಅವರಿಬ್ಬರು ವೈಟ್ ಆ್ಯಂಡ್ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿದ್ದಾರೆ. ಸೊ ಕಂಪ್ಲೀಟ್ ಔಟ್ಫಿಟ್ನ ತೋರಿಸ್ತೀವಿ. ನನ್ನ ಡ್ರೆಸ್ ಬಂದುಬಿಟ್ಟು ಅಜಿಯೋದಿಂದ ತಗೊಂಡಿದ್ದು, ಅವ್ರದ್ದು ಕೂಡ ಇಬ್ಬರದು ಅಜಿಯೋದಿಂದ ತಗೊಂಡಿದ್ದು. ಸೊ ತೋರಿಸಿ. ಡ್ಯಾಡ್ ಆ್ಯಂಡ್ ಸನ್ ಬ್ಯಾಕ್ ಹೋಗಿ, ಬ್ಯಾಕ್ ಬ್ಯಾಕ್ <laughs> ಬ್ಯಾಕ್.
ರ್ಯಾಂಪ್ ವಾಕ್.
ನನ್ನ ಔಟ್ಫಿಟ್ ಈ ರೀತಿ ಇದೆ, ವೈಟ್ ಆ್ಯಂಡ್ ಬ್ಲ್ಯಾಕ್. ಓಕೆ, ನನ್ನ ಔಟ್ಫಿಟ್ ತೋರಿಸ್ತೀನಿ. ಕಾಣಿಸ್ತಾ ಇದೀನಾ? ಹೀಗಿದೆ. ಓಕೆ, ಈ ರೀತಿ ಇದೆ. ನನ್ನ ಕಣ್ಣು ಚೆನ್ನಾಗಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಕೊಂಡು. ನನಗಂತೂ ಇಷ್ಟ ಆಯಿತು, ಅಜಿಯೋದಿಂದ ತಗೊಂಡಿದ್ದು. ಹಾಗೆ ಇವಾಗ ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ಅಲ್ವಾ, ಸ್ವಲ್ಪ ಫೋಟೋಸ್ನ ತಗೊಂಡು ಆಮೇಲೆ ಹೊರಗಡೆ ಫೋಟೋನ ತಗೋಬೇಕು ಅಂತ ಇದ್ದೀವಿ. ಹೊರಗಡೆ ಅಂದರೆ ಸ್ಟುಡಿಯೋಕ್ಕೆ ಹೋಗಿ ಒಂದು ಸ್ವಲ್ಪ ಫೋಟೋ ತಗೋಬೇಕು ಅಂತ ಇದ್ದೀವಿ. ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ, ನೋಡ್ತಾ ಇರಿ ವಿಡಿಯೋನ ಅಲ್ವಾ. ಇವರ ಡ್ರೆಸ್ ಹೇಗಿದೆ ಅಂತಲೂ ಕೂಡ ಹೇಳಿ, ಯಾಕೆ ಅಂದರೆ <laughs> ಇದನ್ನು ನಾನೇ ಸೆಲೆಕ್ಟ್ ಮಾಡಿದ್ದು. ಇದು ಹಾಕಿದಾಗ ಹಾಕಬೇಕಿದ್ರೆ ಅಷ್ಟಿಷ್ಟು ಅವ್ರು ನನಗೆ ಬೈದಿಲ್ಲ, ಅದು ಡಾಕ್ಟರ್ ಡ್ರೆಸ್ ಥರ ಇದೆ ಅಂತ. ಆ್ಯಕ್ಚುಲಿ ಇದರಲ್ಲಿ ಒಂಥರ ಸ್ಟ್ರಿಪ್ ಥರ ಇದೆ, ಏನಂದರೆ ಇದು ಟ್ರಾನ್ಸ್ಪರೆಂಟ್ ಶರ್ಟ್, ಅದು ತುಂಬ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು, ಸ್ಟೈಲಿಶ್ ಆಗಿದೆ ಅಂತ ತಗೊಂಡೆ. ಸೊ ನನಗಂತೂ ತುಂಬ ಬೈದರು, ನಿಂದು ಮಾತ್ರ ಚೆನ್ನಾಗಿದೆ, ನಂದು ಚೆನ್ನಾಗಿಲ್ಲ ಅಂತ. ಎಲ್ಲ ಕಮೆಂಟಲ್ಲಿ ಹೇಳಿ ಅವ್ರದ್ದು ಚೆನ್ನಾಗಿದೆಯಾ ಅಂತ. ನನಗಂತೂ ಇಷ್ಟ ಆಗಿದೆ. ಓಕೆ, ಹಾಗೆ ಇವಾಗ ನಾವು ಕೇಕೆಲ್ಲ ತರಿಸಿದ್ದೀವಿ. ಸೊ ನನ್ನ ಇಯರಿಂಗ್ ಹೀಗೆ ಹಾಕ್ಕೊಂಡಿದ್ದೀನಿ, ಇಲ್ಲಿ ವೈಟ್ ವೈಟ್ ಹೊಡಿತಾ ಇದೆ ಇಷ್ಟೇ. ಕುತ್ತಿಗೆಗೆಲ್ಲ ಏನು ಹಾಕಿಲ್ಲ. ಕರಿಮಣಿ ಕರಿಮಣಿ ಮಾಲೀಕ.
ನಾನೇ.
<laughs>
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Dad to be.
Dad to be.
Second time.
Yes.
And you going to big brother. Going to Okay.
big brother.
ಹೌದಾ?
ಕೇಕ್ ನೋಡಿ, ಕೇಕ್ನ ನಾನು ಕ್ಲೋಸಪ್ಪಲ್ಲಿ ತೋರಿಸ್ತೀನಿ. ಬಟ್ ಏನು ಗೊತ್ತಾ, ನಾನು ಆರ್ಡರ್ ಮಾಡಿದಾಗ ಆನ್ಲೈನಲ್ಲಿ ಅದರಲ್ಲಿ ಬರೆದಿತ್ತು, ಓಕೆ, ಬ್ಲೂ ಅಲ್ಲಿ it's a ಬಾಯ್, ಪಿಂಕಲ್ಲಿ it's a girl ಅಂತ ಬರೆದಿತ್ತು. ನಾನು ಹಾಗೇ ಬರುತ್ತೆ ಅಂತ ಅಂದ್ಕೊಂಡು ಏನೂ ಬರೆಯೋದಕ್ಕೆ ಹೋಗಿಲ್ಲ. ಏನಕ್ಕೆ ಅಂದರೆ ನಾನೇನಾದರೂ ಬರೆದು ಅವರು ಇನ್ನೊಂದೇನೋ ಬರೆಯೋದಕ್ಕೆ ಬೇಡ ಅಂತ ಅಂದ್ಕೊಂಡು ಹಾಗೆ ಆರ್ಡ್ರ್ ಮಾಡಿದೆ. ಬಟ್ ಅವರು ಕಲರ್ ಮಾತ್ರ ಹಾಕಿದ್ದಾರೆ, ಅಂದರೆ ಇಲ್ಲಿ ಬರದೇ ಇಲ್ಲ. ಬಟ್ ಓಕೆ, ಏನು ಮಾಡೋದು, ಇರಲಿ.
Baby boy and baby girl.
ಹಾಂ, ಯಾವುದು ಬೇಕು ನಿನಗೆ? ಗರ್ಲ್ ಬೇಬಿ ಬೇಕಾ, ಬಾಯ್ ಬೇಬಿ ಬೇಕಾ?
Girl.
ಹಾಂ, Girl baby.
Girl.
ನಿಮಗೆ
ನನಗೆ ಬಾಯ್ ಆದರೂ ಓಕೆ, ಗರ್ಲ್ ಆದರೂ ಓಕೆ.
ಆದರೂ ಒಂದು ಹೇಳಬೇಕಲ್ಲ.
ಅಷ್ಟೇ. ಇಲ್ಲ ಇಲ್ಲ.
Uncle, girl and boy bodo.
ಹಾಂ, ಗರ್ಲ್ ಆ್ಯಂಡ್ ಬಾಯ್.
ಹಾಂ, ಇವಾಗ ನಾನು ಎರಡು
ಹಾಂ, ರಡ್ಡ್ ಜೋಕುಲು ಎಂಕ್.
ಅಹಾನಿಗೆ ಗರ್ಲ್ ಅಂತೆ. ಸೊ ನೀವು ನನ್ನನ್ನು ನೋಡಿಬಿಟ್ಟು ಹೇಳಿ ನನಗೆ ಯಾವುದಕ್ಕೆ ನೀವು ವೋಟ್ ಮಾಡ್ತೀರಾ, ಗರ್ಲ್ ಆರ್ ಬಾಯ್ ಅಂತ. ಸೊ ಯಾವ ಮಗು ಆದ್ರೂ ಓಕೆ, ಇವರು ಸಿದ್ಧಾಂತ ಮಾತಾಡ್ತಾರೆ, ಯಾವ ಮಗು ಆದ್ರೂ ಓಕೆ, ಹೆಲ್ದಿ ಬೇಬಿ ಆಗಿದ್ರೆ ಸಾಕು ಅಂತ.
ಅಷ್ಟೇ.
ಎಲ್ಲರೂ ಅದನ್ನೇ ಬಯಸೋದು. ಬಟ್ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಗರ್ಲ್ ಇರ್ಬೋದಾ ಬಾಯ್ ಇರ್ಬೋದಾ ಅಂತ. ಆ ಡೆಲಿವರಿ ಆಗೋ ದಿನ ತನಕ ಇರುತ್ತೆ ನಮಗೆಲ್ಲ ಕ್ಯೂರಿಯಾಸಿಟಿ. ಸೊ ಅದಕ್ಕೆ ನಾನು ಹೇಳಿದ್ದು, ನಿಮಗೇನಾದರೂ ಅನಿಸುತ್ತಾ ನನಗೆ ಯಾವ ಬೇಬಿ ಆಗುತ್ತೆ ಅಂತ? ನಿಮಗೇನು ಅನಿಸುತ್ತೆ ಅದನ್ನು ನೀವು ಕಾಮೆಂಟಲ್ಲಿ ಹೇಳಿ. ಯಾವುದಕ್ಕೆ ಜಾಸ್ತಿ ವೋಟ್ ಬರುತ್ತೆ ಅಂತ ನೋಡೋಣ, ಯಾವುದಾಗುತ್ತೆ ಅಂತಲೂ ಕೂಡ ನೋಡೋಣ. ನೀವು ಹೇಳಿದ್ದು ಕರೆಕ್ಟ್ ಆಗಿದೆಯಾ ಅಂತ ಅಲ್ವಾ?
ಹ್ಞೂ.
ಓಕೆ, ಸೊ ಇವಾಗ ಕೇಕ್ ಕಟ್ ಮಾಡ್ತೀವಿ. ಬಾಯ್ ಆರ್ ಗರ್ಲ್, ಯಾವುದು first cut ಮಾಡಿ?
Boy and girl.
ನಿನಗೆ ಇವಾಗ ಬೇಕಾಗಿರೋದು ಸಿಸ್ಟರ್ ಅಲ್ವಾ?
Sister and brother.
ರಡ್ಡ್ಲ ಒಂಜಿ ಕಟ್ ಮನ್ಪು, ಟೂ ಆಲ್ಸೋ. ಹಾಂ, ಮನ್ಪು.
ಬಾ, ಲೆಫ್ಟ್ ಹ್ಯಾಂಡಾ?
Very good.
Happy Babyshower.
ಹ್ಞೂ.
ಓಕೆ, ಇಲ್ಲ ಚಾಕ್ಲೇಟ್ ಉಂಟು.
Ah, I mean.
ಹ್ಞೂ.
Yummy cream cream ಹೊರಗಡೆ ಮಾತ್ರ ಕ್ರೀಮ್ನ
ಮಲ್ಲ ಬೋರ್ಡ್ ಮಲ್ಲ ಮಲ್ಲ ಮಲ್ಲ
ಮೆತ್ತು ಮೆತ್ತಿಟ್ಟಿದಾರ ಅಂತ ಅಲ್ಲ?
ಮಲ್ಲ ಬೋರ್ಡು.
ಆಮೇಲೆ
ಆ.
ಕಲ್ಲರ್ ಅದು.
ಹ್ಞೂ. Yeah.
ಓಕೆ, ಇವಾಗ ಕೇಕ್ ಎಲ್ಲ ಕಟ್ಟಾಯಿತು. ಸೊ ನಾವೊಂದು ಸ್ಟುಡಿಯೋಕ್ಕೆ ಹೋಗಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಇವಾಗ ಇದ್ದೀವಿ. ಆ್ಯಂಡ್ ಅರ್ಜೆಂಟಲ್ಲಿ ಮತ್ತು ನನ್ನ ಹಸ್ಬೆಂಡಿಗೆ ಒಂದು ಬೇರೆ ಕೆಲಸ ಇದೆ, ಹಾಗಾಗಿ ಬೇಗ ಸ್ಟುಡಿಯೋಕ್ಕೆ ಹೋಗಬೇಕು. ಸೊ ಇವಾಗ ಹೊರಟಿದ್ದೀವಿ, ನೋಡೋಣ. ಇವತ್ತು ಸಂಡೇ ಬೇರೆ, ಸ್ಟುಡಿಯೋ ಓಪನ್ ಇದೆಯೋ ಅದು ಗೊತ್ತಿಲ್ಲ. ಹೋಗಿ ಫೋಟೋಸ್ ಎಲ್ಲ ತಗೊಂಡು ಬರೋದು.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫೋಟೋಸ್ನ ನಾನು ಇವಾಗ ಎಂಡಲ್ಲಿ ಹಾಕ್ತೀನಿ. ಆಮೇಲೆ ಕಾಮೆಂಟಲ್ಲಿ ತಿಳಿಸಿ ಯಾವ್ದು ಇಷ್ಟ ಆಯಿತು ಫೋಟೋಸು, ಹಾಗೆ ವಿಡಿಯೋದ ಬಗ್ಗೆ ನಿಮ್ಮ ಒಪಿನಿಯನ್ ಕೂಡ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
I know you told your friend you're not okay. And tell me what's wrong and why you never said you felt that way. And guess you're trying to stay.